ಗುರುಗಳೇ, ಈಗಿನ ಇದರಲ್ಲಿ ಗಾಳಿ ಸೋಕು ಅನ್ನೋದು ಒಂದಷ್ಟು ಜನ ಅದನ್ನ ಅಬ್ಸರ್ವ್ ಮಾಡಲ್ಲ, ಅಂದ್ರೆ ಗಮನದಲ್ಲಿ ಇಟ್ಕೊಳ್ಳಲ್ಲ. ಈಗ ಬಹಳ ಮುಖ್ಯವಾಗಿ ಹೆಣ್ಮಕ್ಳು ಮಂತ್ಲಿ ಪೀರಿಯಡ್ ಆಗ್ತಾರೆ, ಎಲ್ಲೆಲ್ಲೋ ಓಡಾಡ್ತಾರೆ. ಬಟ್ ಅವರಿಗೆ ಏನೋ ಒಂದು ನೆಗೆಟಿವ್ ಎನರ್ಜಿ ದೇಹಕ್ಕೆ ಸೇರ್ಕೊಂಡಿರುತ್ತೆ, ಆದ್ರೆ ಅದು ಅವರಿಗೆ ಗಮನಕ್ಕೆ ಬಂದಿರಲ್ಲ. ಏನೋ ಯಾರೋ ಕರ್ದಂಗಾಗೋದು ಅಥವಾ ಏನೋ ಊಟ ಸೇರ್ದಂಗಾಗೋದು, ಸಮಥಿಂಗ್ ಏನೇನೋ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಅದನ್ನ ಅವ್ರು ಗಮನ ಕೊಡಲ್ಲ. ಬಟ್ ಇದು ಎಷ್ಟು ಡೇಂಜರು, ಇದನ್ನು ಕಂಡಿಡ್ಕೊಳ್ಳೋದು ಹೇಗೆ ಅಂತ?
ಮುಖ್ಯವಾಗಿ ಈ ಗಾಳಿ ಸೋಂಕು ಅಂತೀವಿ ಅಥವಾ ಗಾಳಿ ಶಂಕೆ ಅಂತೀವಿ. ಇದು ಯಾವ ರೀತಿ ನಾವು ತಿಳ್ಕೋಬೇಕು ಅಂತ ನೀವು ಕೇಳಿದ್ರೆ, ಅದಕ್ಕಿಂತ ಮುಂಚೆ ನಾವು ಯೋಚನೆ ಮಾಡಬೇಕಾಗಿರೋದು ಈ ಗಾಳಿ ಅನ್ನೋದು ಇದೆಯಾ, ಇದ್ದರೂ ಯಾವ ವಾತಾವರಣದಲ್ಲಿರುತ್ತೆ, ಯಾವ ರೂಪದಲ್ಲಿರುತ್ತೆ ಅನ್ನೋದನ್ನ ನಾವು ಮೊದಲು ತಿಳ್ಕೋಬೇಕು. ಈ ಗಾಳಿ ಶಂಕೆ ಅನ್ನೋದು ಏಕಾಏಕಿ ಒಬ್ಬ ಮನುಷ್ಯನ ತೊಂದರೆ ಪಡಿಸೋಕೆ ಸಾಧ್ಯ ಇಲ್ಲ. ಒಂದು ಗಾಳಿ ಅನ್ನೋದು ಅದು ಒಂದು ದುಷ್ಟಶಕ್ತಿ ಅಂತೀವಿ ನಾವು. ಅದಕ್ಕೆ ದೇಹ ಇಲ್ಲ, ಅದು ವಾತಾವರಣದಲ್ಲಿ ಬೆರ್ತೋಗಿದೆ, ಹಾಗಾಗಿ ಅದು ಸುತ್ತಾಡ್ತಾ ಇರುತ್ತೆ. ಅದಕ್ಕೆ ಬಂದು ಮುಖ್ಯವಾಗಿ ಎಲ್ಲಿ ನಿಶಬ್ದ, ಅಗೋಚರ, ಫುಲ್ಲು ಕತ್ತಲೆ, ಮತ್ತು ಯಾವುದೇ ರೀತಿಯ ಗದ್ದಲ ಇಲ್ಲದೆ ಇರುವಂಥ ಸ್ಥಳ, ನಿಶಬ್ದವಾಗಿರುವಂಥ ಸ್ಥಳದಲ್ಲಿ ಅವು ತುಂಬ ನಿಲ್ಲಿಸಿರುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ, ಈ ಒಂದು ಯಾವುದೋ ಒಂದು ಕಾರಣಕ್ಕೆ ನೀವು ಆಕಸ್ಮಿಕವಾಗಿ ಈಗ ಹೇಳಿದ್ರಿ, ಒಂದು ಮುಟ್ಟು ಮೈಲಿಗೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಸೂತಕ ಇರುವಂಥ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಮಠ ಮಠ ಮಧ್ಯಾಹ್ನ ಆಗಿರ್ಬೋದು, ಇಲ್ಲ ಏಕಾಂತದಲ್ಲಿ ಒಬ್ಬರೇ ಹೋಗುವಂಥದ್ರಲ್ಲಿ ಮೊದಲು ಆ ಒಂದು ದುಷ್ಟಗ್ರಹ ಅನ್ನೋದು ಆ ವ್ಯಕ್ತಿನ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಚಿಕ್ಕವರಾಗಿರಲಿ ದೊಡ್ಡವರಾಗಲಿ, ಅದು ನೋಡಿದಾಗ ಮೊದಲು ನಾನಿದ್ದೀನಿ ಇಲ್ಲಿ, ದುಷ್ಟಶಕ್ತಿ ಇದ್ದೀನಿ ಅನ್ನೋ ಸೂಚನೆ ಕೊಡುತ್ತದೆ. ನೇರವಾಗಿ ಒಬ್ಬರಿಗೆ ತೊಂದರೆ ಕೊಡಲ್ಲ ಅದು. ಅದು ಬಂದಾಗ ಅದು ನಮ್ಮನ್ನು ನೋಡಿರುತ್ತೆ, ಬಟ್ ನಮಗೆ ಅದು ಕಾಣಿಸಲ್ಲ. ಯಾರೋ ಒಬ್ಬರಿಗೆ ಒಂದು 10,000 ಜನದಲ್ಲಿ ಒಂದು ಇಬ್ಬರಿಗೋ ಮೂರು ಜನಕ್ಕೆ ಕಣ್ಣಿಗೆ ಕಾಣುತ್ತೆ, ಎಲ್ಲರಿಗೂ ಅದು ಕಾಣಲ್ಲ. ಅದು ಬಂದಾಗ ಕೆಲವು ಅನುಭವ ಆಗುತ್ತೆ. ಈಗ ಗದ್ದಲ ಇರುವಂಥ ಜಾಗದಲ್ಲಿ, ತುಂಬ ಜನ ಇರುವಂಥ ಜಾಗದಲ್ಲಿ ಅದರ ಸಮಸ್ಯೆ ನಮಗೆ, ಯಾಕಂದರೆ ನಮ್ಮ ಮೈಂಡೇ ಬೇರೆ ಥರ ಇರುತ್ತೆ. ನಾವು ಏನೋ ಯೋಚನೆ ಮಾಡ್ತಾ ಇರ್ತೀವಿ, ಏನೋ ಮಾತಾಡ್ತಾ ಇರ್ತೀವಿ, ಅದ್ರ ಬಗ್ಗೆ ಗಮನ ಕೊಡದೇ ಇರೋದ್ರಿಂದ ಅದೇನು ಯೋಚನೆ ಮಾಡುತ್ತೆ, ನಮಗೆ ತೊಂದರೆ ಕೊಡೋಕೆ ಬರಲ್ಲ. ಯಾಕಂದರೆ ಇಲ್ಲಿ ಇದಕ್ಕೆ ಈ ಭಯ ಅನ್ನೋದು ನಮ್ಮಲ್ಲಿ ಅಲ್ಲಿ ಇರಲ್ಲ ಆ ಸಮಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಅದು ಬಂದು ನಮ್ಗೆ ತೊಂದರೆ ಕೊಡೋಕ್ಕೂ ಸಾಧ್ಯ ಇಲ್ಲ, ಕೊಟ್ಟರು ನಮ್ಗೆ ಅದು ಗೊತ್ತಾಗಲ್ಲ. ಯಾವಾಗ ನಾವು ಏಕಾಂತವಾಗಿ ಒಬ್ಬರೇ ನಿಶಬ್ದವಾದ ಜಾಗದಲ್ಲಿ ಹೇಗೆ ಹೋಗ್ತಾ ಇರ್ತೀವಿ, ಆ ಸಮಯದಲ್ಲಿ ಒಂದು ಸೂಜಿ ಬಿದ್ರೂ ಶಬ್ದ ನಮಗೆ ಕೇಳುತ್ತೆ.
ಹ್ಮ್
ಯಾವಾಗ ಒಂದು ನಿಶಬ್ದವಾದ ಜಾಗದಲ್ಲಿ ಅಥವಾ ಕತ್ತಲೆಯಾದ ಜಾಗದಲ್ಲಿ ಎಲ್ಲಿ ಅಗೋಚರವಾಗಿರುತ್ತೆ ಅಲ್ಲಿ ಮೊದಲು ಅದು ಎಂಥ ವ್ಯಕ್ತಿಯಾಗಿರ್ಬೋದು, ಭಯ ಅನ್ನೋದು ಬರುತ್ತೆ.
ಹ್ಮ್ ಹೌದು.
ಸರ್ವೇ ಸಾಮಾನ್ಯ. ಆ ಭಯ ಅಂತ ಬಂದಾಗ ಮೊದಲನೇ ಸೂಚನೆ, ಯಾವಾಗ ಒಬ್ಬ ವ್ಯಕ್ತಿ ಭಯ ಪಡ್ತಾನೋ ಅಲ್ಲಿ ಯಾವುದೋ ಒಂದು ದುಷ್ಟಶಕ್ತಿ ಇದೆ ಅಂತ ತಿಳ್ಕೋಬೇಕು. ಎರಡನೇದಾಗಿ, ನಾವು ಹೀಗೆ ನೋಡಿ ಮಾತಾಡ್ತಾನೆ ಇರ್ತೀವಿ, ಆದರೂ ನಮ್ಮ ಒಂದು ಬೆನ್ನಿಂದೆ ಆಗಿರ್ಬೋದು, ಅಲ್ಲ ಪಕ್ಕದಲ್ಲಾಗಿರ್ಬೋದು, ಇಲ್ಲ ಬಲಗಡೆ ಆಗಿರ್ಬೋದು, ಯಾರೋ ನಮ್ಮನ್ನ
ಫಾಲೋ ಮಾಡ್ದಂಗೆ ಹ್ಮ್ ಹೌದು.
ನಿಂತ್ಕೊಂಡು ನೋಡ್ತಾ ಇದ್ದಾಗೆ. ಅಂದ್ರೆ ಅಲ್ಲಿ ವ್ಯಕ್ತಿ ಇರಲ್ಲ, ಯಾವುದೋ ಒಂದು ಕರಿ ನೆರಳು, ಆ ಶ್ಯಾಡೋ ಅಂತೀವಲ್ಲ, ಒಂದು ರೀತಿಯಲ್ಲಿ ಇರುತ್ತೆ.
ಹ್ಮ್
ಆವಾಗ ನಾವೇನು ಮಾಡಬೇಕು, ಆ ಕ್ಷಣದಲ್ಲಿ ನಮಗೆ ಆ ಅನುಭವ ಬಂದಿದ್ದ ತಕ್ಷಣ ಇಲ್ಲಿ ಯಾವುದೋ ಒಂದು ದುಷ್ಟಶಕ್ತಿ ಇದೆ ಅಂತ ನಾವು ಅರ್ಥಕೊಂಡು ಆ ಸಮಯದಲ್ಲಿ ನಾವು ಯಾವ್ದಾದ್ರು ಒಂದು ಚಟುವಟಿಕೆ ಮಾಡೋಕ್ಕೆ ರೆಡಿ ಆಗೋಗ್ಬೇಕು, ಇಲ್ಲ ಆ ಸ್ಥಳ ಬಿಟ್ಟು ನಾವು ಮುಂದೆ ಹೋಗ್ಬೇಕು. ಯಾವಾಗ ಭಯ ಅನ್ನೋದು ಬರುತ್ತೆ, ಯಾವಾಗ ನಮಗೆ ನಿಶಬ್ದವಾಗಿ ಕೂತಿದ್ದಾಗ ಅಥವಾ ನಿಶಬ್ದವಾಗಿ ನಡ್ಕೊಂಡು ಹೋಗುವಾಗ ಏನೋ ಒಂದು ವ್ಯವಸ್ಥೆ ಮಾಡಿದಾಗ ನಾವು ಕಾರ್ಯರೂಪಕ್ಕೆ ಭಯ ಅನ್ನೋದನ್ನ control ಮಾಡ್ಬೇಕಂದ್ರೆ ನಾವೇನಾದರೂ ಒಂದು ಕ್ರಿಯೆ ಮಾಡಬೇಕು. ಅಂದರೆ ಏನಾದ್ರು ಒಂದು ಕೆಲಸನೋ ಇಲ್ಲ ಏನಾದ್ರು ಒಂದು ಮಾಡಕ್ಕೆ ಹೋದಾಗ ಆ ಭಯ ಅನ್ನೋದು ಬೇರೆ ಆಗುತ್ತೆ, ಮೈಂಡ್ ನಮ್ದು ಬೇರೆ ಕಡೆ ಹೋಗುತ್ತೆ.
ಹ್ಮ್ ಹ್ಮ್
ಆವಾಗ ಅದು ಏನೇ ಬಂದು ನಮ್ಮ ಪಕ್ಕದಲ್ಲಿದ್ರೆ ಅದ್ರ ಕಡೆ ಗಮನ ಕೊಡಲ್ಲ, ಯಾಕಂದ್ರೆ ನಾವು ಬೇರೆ ಒಂದು ಕೆಲಸದಲ್ಲಿರ್ತೀವಿ.
ಅಂದ್ರೆ ಗಾಳಿ ಸೋಕು ಸೋಕಿದಾಗ ಯಾವ ತರ ಲಕ್ಷಣಗಳಿರತ್ತೆ? ಏನಾದ್ರು ಹುಷಾರ್ ತಪ್ಪದು?
ಖಂಡಿತ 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 ಅದು ತಿಳಿಸ್ಕೊಡ್ತೀನಿ.
ಹ್ಮ್
ಅದು ಏನಾಗುತ್ತೆ ಅಂದರೆ, ನಂತರ 2-3 ಸಲ ಅದು ನಮ್ಮನ್ನು ನಾನು ಇದೀನಿ ಇಲ್ಲಿ ಯಾವುದೋ ಒಂದು ದುಷ್ಟಶಕ್ತಿಯಿಂದ ಸೂಚನೆ ಕೊಡುತ್ತೆ. ಅದನ್ನು ಕೆಲವರು ಏನು ಮಾಡ್ತಾರೆ, ನೆಗ್ಲೆಸ್ ಮಾಡ್ಕೊಂಡಿರ್ತಾರೆ.
ಹೌದು.
ನೆಗ್ಲೆಸ್ ಮಾಡಿದಾಗ ಏನಾಗುತ್ತೆ ಅಂದರೆ, ಅದೇನು ಮಾಡುತ್ತೆ, ಒಂದು ಸಲ ಆ ವ್ಯಕ್ತಿ ಇವನು ನಿಶಬ್ದವಾಗಿದ್ದಾನೆ ತುಂಬ ಯಾವುದೋ ಒಂದು ರೀತಿಯಲ್ಲಿ, ನಾನು ಈ ವ್ಯಕ್ತಿ ಜೊತೆ ಹೋದಾಗ ಅದಕ್ಕೊಂದು ಜೊತೆಗಾತ ಬೇಕು, ಒಂದು ಸ್ಥಾನ ಬೇಕು. ಆವಾಗ ಏನಾಗುತ್ತೆ, ಎಲ್ಲರ ದೇಹಕ್ಕೂ ಬರಲ್ಲ ಅದು. ಅದರಲ್ಲಿ ಹೇಳಿದ್ನಲ್ಲ ಆಗಲೇ, ದೇವಗಣ, ಮನುಷ್ಯಗಣ, ರಾಕ್ಷಸಗಣ ಅಂತ ಇರುತ್ತೆ. ಆ ಗಣ ಯೋನಿಕೂಟದಲ್ಲಿ ಬರುವಂಥ ಈ ಗಣಗಳಲ್ಲಿ ಯಾವ ಒಂದು ಗಣದಲ್ಲಿ ಹುಟ್ಟಿರ್ತಾನೆ ಆ ವ್ಯಕ್ತಿ, ಅವುಗಳಿಗೆ ಗೊತ್ತಾಗುತ್ತೆ. ಯಾವಾಗ ದುಷ್ಟಶಕ್ತಿ ಬರ್ತಾ ಇದೀಗ ಆ ವ್ಯಕ್ತಿ ಯಾವಾಗ ನಡುಕ ಅನ್ನೋದಾಗುತ್ತೆ. ಕಾಲಿಂದ, ಕೈಯಿಂದ, ತಲೆಯಲ್ಲಿ ಕೂದಲು ನಿಂತ್ಕೊಳ್ಳುವಂಥದ್ದು ಅಥವಾ ಬೆವರುವಂಥದ್ದು, ನಡುಗುವಂಥದ್ದು ಯಾವಾಗ ಮಾಡ್ತಾನೆ ಅವನು ಆಟೋಮೆಟಿಕ್ಕಾಗಿ ಮನುಷ್ಯ ಗಣಕ್ಕೆ ಸಂಬಂಧಪಟ್ಟಿರೋ ವ್ಯಕ್ತಿ, ಅವನಿಗೆ ಈ ದುಷ್ಟಶಕ್ತಿಗಳು ಬೇಗ ತಾಗುತ್ತೆ.
ಹ್ಮ್
ಅದೇನಾಗುತ್ತೆ, ಅವ್ರಿಗೆ ಗೊತ್ತಾಗಲ್ಲ, ಅದು ಬಂದಿರೋದು ಗೊತ್ತಿರಲ್ಲ. ಅವ್ರೇನಾಯ್ತು ಆ ಕ್ಷಣದಲ್ಲಿ ಏನೋ ಒಂದು ಭಯ ಆದಂಗಾಯ್ತು, ಆಮೇಲೆ ಸುಮ್ಮನಾಗಿ ಹೋಗ್ತಾರೆ. ಆ ನಂತರ ಅವ್ರಿಗೆ ಮತ್ತೆ ಇನ್ನೊಂದು ಸಲ ಈ ಅಮಾವಾಸ್ಯೆ ಬಂದಾಗ ಅಥವಾ ಹುಣ್ಣಿಮೆ ಬಂದಾಗ ಅಥವಾ ಮಂಗಳವಾರ, ಈ ಶುಕ್ರವಾರ, ಭಾನುವಾರ, ಮತ್ತೆ ಮತ್ತೆ ಯಾವುದೋ ಒಂದು ರೀತಿಯಲ್ಲಿ ನೀವು ಒಬ್ಬರೇ ಇದ್ದಾಗ ಮತ್ತೆ ನಿಮಗೆ ದೈಹಿಕವಾಗಿ ಈ ರಾತ್ರಿ ಹೊತ್ತು ಮಲಗಿದ್ದಾಗ ಮೊದಲು ನಿಮಗೆ ಯಾರೋ ಬಂದಂಗೆ ಯಾರೋ ಬಂದು ಪಕ್ಕದಲ್ಲಿ ನಿಂತಂಗೆ ಅಥವಾ ಕೂತಂಗೆ ನಿಮಗೆ ಗೊತ್ತಾಗ್ತಾ ಇರುತ್ತೆ ಯಾರೋ ಬಂದಿದ್ದಾರೆ ಕೂತವ್ರೆ ಅಂತ. ಆ ಕ್ಷಣದಲ್ಲಿ ನೀವು ವೈಬ್ರೇಷನ್ ಅದು ಸ್ಟಾರ್ಟ್ ಆಗುತ್ತೆ ನಿಮಗೆ. ಪ್ರತಿಯೊಬ್ಬರಿಗೂ ವೈಬ್ರೇಷನ್. ವೈಬ್ರೇಷನ್ ಅಂದ್ರೆ ಒಂದು ಕೈ ಎತ್ತಕ್ಕಾಗಲ್ಲ ನಿಮಗೆ. ನಾನು ಎತ್ತಾ ಇದ್ದೀನಿ ಕೈ ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ, ಆದ್ರೂ ಎತ್ತಕ್ಕಾಗ್ತಾ ಇರಲ್ಲ. ಅಲ್ಲಿಂದ ಎದ್ದು ಓಡೋಗ್ಬೇಕು ಅನಿಸ್ತಾ ಇರುತ್ತೆ, ಎದೊಳಕ್ಕಾಗ್ತಾ ಇರಲ್ಲ. ಮತ್ತೆ ಮಾತಾಡಿ ಕಿರ್ಚಬೇಕು ಅನಿಸ್ತಾ ಇರುತ್ತೆ, ಆದ್ರೆ ಕಿರ್ಚಕ್ಕಾಗ್ತಾ ಇರಲ್ಲ. ಆವಾಗ ಏನಾಗಿದೆ ಅಂದ್ರೆ ಅದು ನಿಮ್ಮನ್ನ ಆವರಿಸಿದೆ ಅನ್ನೋದು ಎರಡನೇ ಸೂಚನೆ ಬರುತ್ತೆ. ಮೂರನೇದು, ಆ ಕ್ಷಣದಲ್ಲೂ ನೀವು ಅದಕ್ಕೆ ರಿಯಾಕ್ಟ್ ಮಾಡದೆ ನೀವು ಅಲ್ಲಿ ಸೋತ್ರೆ ಅಂದರೆ ಅದು ಆಟೋಮೆಟಿಕ್ಕಾಗಿ ನಿಮ್ಮ ದೇಹನ ಪ್ರವೇಶ ಮಾಡುತ್ತೆ. ಪ್ರವೇಶ ಮಾಡದ ಮೇಲೆ ಆಟೋಮೆಟಿಕ್ಕಾಗಿ ನಿಮ್ಮ ಇಷ್ಟವಾದ ಪದಾರ್ಥಗಳು ನೀವು ಬಯಸಲ್ಲ, ಆದ್ರೆ ಇಷ್ಟವಾದ ಪದಾರ್ಥಗಳೇ ಬಯಸುತ್ತೆ.
ಹ್ಮ್ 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 ಹ್ಮ್
ಅದು ಹೆಚ್ಚು ಮಾತಾಡೋದಾದ್ರೆ ಹೆಚ್ಚು ಮಾತಾಡೋ ಕ್ರಮ ಬಯಸುತ್ತೆ, ಮಾತಾಡದೆ ಇಲ್ಲದೆ ಇರೋದಾದ್ರೆ ಮಾತಾಡಲ್ಲ. ಅದು ಸ್ವಲ್ಪ ಘಾಟಿ ಆದ್ರೆ ಮನೆಯಲ್ಲಿ ಗಲಾಟೆಗಳು, ಕಿರಿಕಿರಿ ಕೆಲಸ ಕಾರ್ಯಗಳು, ಚೀರಾಡುವಂಥದ್ದು, ಕೋಪ ಪಡುವಂಥದ್ದು, ಇರೋ ವಸ್ತುಗಳೆಲ್ಲ ಹೊಡೆದಾಕುವಂಥದ್ದು, ಇವೆಲ್ಲ ಮಾಡುವಂಥ ಒಂದು ಕ್ಯಾಟಗರಿ. ಆದರೆ ಇನ್ನೊಂದು ವಿಧವಾದ ಏನಂದರೆ ಅದು ಯಾರ ಜೊತೆನೂ ಬೆರೆಯಲ್ಲ, ಸಂಕೋಚ ಪಡುವಂಥದ್ದು, ಯಾರ ಹತ್ರನೂ ಮಾತಾಡೋಕೆ ಹೋಗಲ್ಲ. ಆವಾಗ ಅದೊಂದು ಮೂಲೆಯಲ್ಲಿ ಯಾರು ಬಂದರೂ ಮಾತಾಡ್ಸಲ್ಲ, ಏನು ಮಾಡಲ್ಲ, ಸೈಲೆಂಟಾಗಿರುತ್ತೆ. ಆವಾಗ ಏನು ಮಾಡಬೇಕು ಅಂದರೆ ತಿಳಿದವ್ರು ನಮ್ಮಂತಾರನ್ನ, ಓ ಇಲ್ಲೇನೋ ಸಮಸ್ಯೆ ಇದೆ.
ಅಂದ್ರೆ ನಿಮ್ಗೆ ಗಾಳಿ ಯಾವ ತರದ್ದು ಸೋಕಿರುತ್ತೆ ನಿಮ್ಮ ಮೈ ಮೇಲೆ ಅನ್ನೋದ್ರ ಮೇಲೆ ನಿಮ್ಮ ಬಿಹೇವಿಯರ್ ಕೂಡ ಆಗುತ್ತೆ.
ಖಂಡಿತ ಖಂಡಿತ. ಯಾಕಂದ್ರೆ ಇಲ್ಲಿ ಗಂಡು ಆತ್ಮಗಳಾಗಿರ್ಬೋದು, ಹೆಣ್ಣಾತ್ಮಗಳಾಗಿರ್ಬೋದು, ಪ್ರತಿಯೊಂದು ಅದಕ್ಕೆ ಅನುಸಾರವಾಗಿ ಆ ಕ್ರಿಯೆಗಳು ನಡೆಯುತ್ತೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಆ ಲಕ್ಷಣಗಳು ಎದುರುಗಡೆ ಇರೋರು ಗೊತ್ತಾಗುತ್ತೆ, ಓ ಇಲ್ಲೇನೋ ಆಗ್ತಾ ಇದೆ.
ಓಕೆ, ಇದೆಲ್ಲ ಕಂಡಿಡಿದಾದ್ಮೇಲೆ ನಿಮ್ಮ ಹತ್ರಕ್ಕೆ ಬಂದ್ರೆ ನೀವ್ ಯಾವ ತರ ಅದನ್ನ ಸರಿ ಮಾಡ್ತೀರಾ?
ಖಂಡಿತ ಅಮ್ಮ, ನಮ್ಮ ಹತ್ರ ಬರ್ತಾ ಇದ್ದಾಗೆ ಅದು ಬಂದ ತಕ್ಷಣ ನಮ್ಮನ್ನ ನೋಡಿ ಏನು ಓಡೋಗಲ್ಲ. ಅದು ಬರ್ತಾ ಇದ್ದಾಗೆ ಇವನು ವಿದ್ಯಾವಂತನ ಅವಿದ್ಯಾವಂತನ, ಇವನು ನನಗಿಂತ ಶಕ್ತಿಶಾಲಿನ ಅಥವಾ ಶಕ್ತಿಶಾಲಿ ಅಲ್ವಾ, ಕೆಲವು ಎದುರು ಪುಕ್ಲಾನ ಅಥವಾ ಎದುರಿಸೋಣ ಅನ್ನೋದು ಅದೇ ನಿರ್ಣಯ ಮಾಡ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಅದು ಬರ್ತಾ ಇದ್ದಾಗಲೇ ನಮ್ಮನ್ನೇ ಎದುರಿಸೋ ಸಾಧ್ಯತೆಗಳು ಇರುತ್ತೆ. ಆವಾಗ ನಾವು ನಮ್ಮ ಒಂದು ಹಿರಿಕರು ಹೇಳ್ಕೊಟ್ಟ ಒಂದು ಯಂತ್ರಗಳು, ಮಂತ್ರಗಳು ಹಾಗೂ ನಮ್ಮದೇ ಆದ ಒಂದು ಕ್ರಮಗಳಿದೆ, ಅವುಗಳು ಅನುಸರಿಸಿದಾಗ ನಿಮಗೆ ದೈಹಿಕವಾಗಿ ನೋಡೋರಿಗೆ ಏನೋ ಹಿಂಸೆ ಕೊಡ್ತಿದ್ದಾರೆ ಅಂತ ಅನ್ನಿಸ್ಬೋದು, ಆದರೆ ಅದು ನಿಮಗಾಗಿರಲ್ಲ.
ಹ್ಮ್
ಅಲ್ಲಿ ನಿಮ್ಮ ದೇಹದಲ್ಲಿ ಇನ್ನೊಂದು ಶಕ್ತಿ ಇರುತ್ತಲ್ಲ, ಅದಕ್ಕೆ ನೋವು ಬರ್ತಾ ಇರುತ್ತೆ. ಅದಕ್ಕೆ ನಾವು ಹೇಳುವಂಥ ಮಂತ್ರ ಅದಕ್ಕೆ ಹಿಂಸೆ ಕೊಟ್ಟಂಗಾಗುತ್ತೆ. ಆ ನಂತರದಲ್ಲಿ ಅದು ಯಾವುದು, ಎಲ್ಲಿಂದ ಬಂತು, ಏನು ಅಂತ ನಾವು ತಿಳ್ಕೊಂಡು ಅದಕ್ಕೆ ಯಾವ ರೀತಿ ಕ್ರಮ ಕೊಟ್ಟು ಅದಕ್ಕೆ ಮುಕ್ತಿ ಕೊಡಬೇಕು. ಯಾಕಂದ್ರೆ ಸತ್ತೋಗಿರೋದನ್ನ ಸಾಯಿಸೋಕ್ಕಾಗಲ್ಲ, ಅದಕ್ಕೆ ಮುಕ್ತಿ ಅನ್ನೋದು ಕೊಡಬೇಕು. ಅದ್ರ ಆಸೆ ಅನ್ನೋದು ಏನಂತ ತಿಳ್ಕೋಬೇಕು. ಆ ಆಸೆ ಕೆಲವು ಆಕಸ್ಮಿಕವಾಗಿ ಆಸೆ ಪಟ್ಟು ಬಂದಿರುತ್ತೆ, ಕೆಲವು ಉದ್ದೇಶಪೂರ್ವಕವಾಗಿ ಬಂದಿರುತ್ತೆ.
ಹ್ಮ್
ಅವು ಈ ಆಕಸ್ಮಿಕವಾಗಿ ಬರೋದು ಅಂದರೆ ನೀವೆಲ್ಲೋ ಹೋಗ್ತಾ ಇರ್ತೀರ, ಆಟೋಮೆಟಿಕ್ಕಾಗಿ ಬಂದಿರುವಂಥದ್ದು.
ಹ್ಮ್
ಕೆಲವು ಉದ್ದೇಶಪೂರ್ವಕವಾಗಿ ಬಂದಿರುತ್ತೆ. ಆ ಕಾರಣಕ್ಕೋಸ್ಕರ ನಾವು ಅವುಗಳನ್ನ ತಿಳ್ಕೊಂಡು ಯಾವ ರೀತಿಯಲ್ಲಿ ಕ್ರಮ ಮಾಡಬೇಕಂತ ಮಾಡಿ ಏನೋ ದೇವರ ಆಶೀರ್ವಾದದಲ್ಲಿ ಇವತ್ತರೆಗೂ ನಮ್ಮ ಒಂದು ಹಿಂದೂ ಸಂಪ್ರದಾಯ ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಗ್ರಾಮಗಳಲ್ಲೂ ಅಂಥ ಸಮಸ್ಯೆಗಳು ಇದೆ, ಅನುಭವಿಸ್ತಿದ್ದಾರೆ. ಅವರಿಗೆ ಪರಿಹಾರ ಕೊಡೋರು ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಇದ್ದಾರೆ. ಆದರೆ ಎಲ್ಲವೂ ಅಷ್ಟೇ ನಮ್ಮ ಹತ್ರನೇ ಬರ್ಬೇಕಂತಲ್ಲ. ಅದಕ್ಕೂ ನಾ ಹೇಳಿದೆ, ಮೊದಲು ಹಾಸ್ಪಿಟ್ಲು ಅಡ್ಮಿಟ್ ಅನ್ನೋದು ಹೋಗಬೇಕು, ದೈಹಿಕವಾಗಿ ತಗೋಬೇಕು. ಯಾಕಂದರೆ ದೈಹಿಕವಾಗಿ ಅವರು ಮನೋವ್ಯಾಧಿ ಅಂತ ಹೇಳ್ತಾರೆ, ಮಾನಸಿಕ ಸಮಸ್ಯೆಗೆ ಖಿನ್ನತೆಗೆ ಒಳಗಾಗಿದ್ದಾರೆ ಇವರು ಅಂತ ಹೇಳ್ತಾರೆ ಅವ್ರ ಕ್ರಮದಲ್ಲಿ.
ಹ್ಮ್.
ಅಲ್ಲಿ ಹಾಸ್ಪಿಟ್ಲು ಅಡ್ಮಿಂಟಲ್ಲಿ ಮೆಡಿಸಿನ್ಗೆ ನಾರ್ಮಲ್ ಆಗಿ ಎಲ್ಲ ಕ್ಲಿಯರ್ ಆಯಿತು ಅಂದರೆ ಬೇರೆ ಯಾವ ಸಮಸ್ಯೆನೂ ಇಲ್ಲ. ಅವಾಗ ನಾವು ಹೇಳೋದೆಲ್ಲ ಸುಳ್ಳು ಅನಿಸುತ್ತೆ. ಆ ಸಮಸ್ಯೆಗಳಲ್ಲೂ ಇದ್ದು ಅಲ್ಲಿ ಎಲ್ಲ ರೀತಿ ನೀವು ಟ್ರೀಟ್ಮೆಂಟ್ ತಗೊಂಡು ಮಾತ್ರೆಗಳು ತಗೊಂಡು ಎಲ್ಲ ತಗೊಂಡ್ರು ನಿಮ್ಮ ಸಮಸ್ಯೆಗಳು ಬಗೆಹರಿದಿಲ್ಲ ಅಂದಾಗ ಆಗ ನೀವು ನಮ್ಮಂಥವ್ರನ್ನ
ಕಾಂಟ್ಯಾಕ್ಟ್ ಮಾಡಬಹುದು,
ಭೇಟಿ ಮಾಡಿದಾಗ ಬದಲಾವಣೆಗಳು ಬರುತ್ತೆ. ಈಗ ನೋಡಿ, ನೀವು ನೋಡುವಂಥ ರೀತಿ, ನೀವು ಇರುವಂಥ ರೀತಿ, ನಿಮ್ಮ ಒಂದು ಚಲನವಲನಗಳು, ಹಲ್ಲು ಕಡಿಯುವಂಥದ್ದು, ಕಣ್ಣುಗಳು ಬಿಡುವಂಥದ್ದು, ಆ ಬದಲಾವಣೆಗಳು ಅಮಾಸೆ ಹುಣ್ಣಿಮೆಗಳಲ್ಲಿ ನಿಮ್ಮ ದೇಹ ಸೇರೋವರೆಗೂ ಒಂದು ರೀತಿಯ ಲಕ್ಷಣಗಳಿರುತ್ತೆ.
ಹ್ಮ್. ಹ್ಮ್.
ದೇಹ ಸೇರಿದ ಮೇಲೆ ನಿಮ್ಮ ಲಕ್ಷಣಗಳೇ ಬೇರೆ ಆಗುತ್ತೆ.
ಹ್ಮ್.
ಇಲ್ಲಿ ಎರಡು ರೀತಿ ಇರುತ್ತೆ ಲಕ್ಷಣಗಳು. ಅವುಗಳನ್ನ ಗುರುತಿಸೋ ಅಂಥ ವ್ಯಕ್ತಿಗಳು ಯಾರು ಅಂದರೆ ಅಕ್ಕಪಕ್ಕದಲ್ಲಿರೋರು ಗುರುತಿಸ್ಬೇಕು, ಏನಾಗ್ತಿದೆ. ಯಾಕಂದ್ರೆ ಅವ್ರ ಅನುಭವಕ್ಕಿರಲ್ಲ, ಅವ್ರು ಹೇಳ್ಕೊಳಕ್ಕಾಗಲ್ಲ.
ಹೌದು.
ಹಾಗಾಗಿ ಅಕ್ಕಪಕ್ಕದಲ್ಲಿರೋರು ಗುರುತಿಸಿ ಅವ್ರಿಗೆ ಯಾವುದೋ ಒಂದು ಸಮಸ್ಯೆ ಇದೆ ಅಂದಾಗ ಅವ್ರಿಗೆ ಹೇಳಕ್ ಹೋಗ್ಬಾರ್ದು.
ಹ್ಮ್.
ಅವ್ರನ್ನ ಯಾವುದೋ ಒಂದು ರೀತಿಯಲ್ಲಿ ಕರ್ಕೊಬಂದಾಗ ವಿದ್ಯಾವಂತ ಗುರೂಜಿಗಳಾದರೆ ಅದು ಬರ್ತಾ ಇದ್ದಾಗೆ ಅದ್ರ ಹಾಭಾವ ಭಾವ ಗೊತ್ತಾಗೋಗುತ್ತೆ. ವಿದ್ಯಾವಂತ ಗುರುಗಳ ಅಲ್ಲದೆ ಇರೋವಾಗ ಅದು ಬಂದು ಕುತ್ಕೊಳ್ಳುವಂಥ ರೀತಿ, ಅದು ಕೇಳುವಂಥ ಪ್ರಶ್ನೆ, ಆವಾಗ ಗೊತ್ತಿಲ್ಲದೆ ಇರುವಂಥ ವ್ಯಕ್ತಿಗಳಾದರೆ ಏನೋ ಒಂದು ಕತೆ ಹೇಳಿ ಅಲ್ಲಿಂದ ಓಡಿಸ್ತಾರೆ, ಬಿಡಿಸಲ್ಲ.
ಹ್ಮ್.
ಅದು ಗೊತ್ತಿರೋರಾದರೆ ಅದಕ್ಕೆ ಯಾವ ರೀತಿ ಅಂತೇಳಿ ಕಣ್ಣಲ್ಲೇ ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ.
ಹ್ಮ್.
ಹಾಗೆ ಕಣ್ಣು ಮುಂದೆನೆ ಅದು ಯಾವುದು, ಏನು, ಯಾವ ಥರ ಬಂದಿತ್ತು, ಆಡ್ತಾ ಬಂದಿದ್ದ, ಪಾಡ್ತಾ ಬಂದಿದ್ದ, ಅಥವಾ ಉದ್ದೇಶಪೂರ್ವಕ ಬಂದಿದ್ದ ಅಂತೇಳಿ ನಾವು ತಿಳ್ಕೊಂಡು ಸಮಸ್ಯೆಗಳು ಬಗೆಹರಿಸ್ತೀವಿ. ಇವತ್ತಿನ ದಿನಗಳಲ್ಲಿ ಹೇಳ್ತಿದ್ವಿ. ಅದಕ್ಕೆ ಯಾವತ್ತೇ ಆಗಲಿ ಆದಷ್ಟು ನಾವು ಏನೇ ಮಾಡುವಾಗ ಜೊತೆಗೆ ಒಬ್ರು ಇರಲೇಬೇಕು ಅಂತ ಆಸೆ ಪಡ್ತಾರೆ.
ಹ್ಮ್.
ಏನಕ್ಕೆ ಅಂದಾಗ ನಮ್ಮ ಒಂದು ಮೈಂಡ್ ಸೆಟ್ಟು ಯಾವಾಗಲೂ ಯಾವುದೋ ಒಂದು ಕೆಲಸದ ಮೇಲೆ ಇರಬೇಕು, ಇಲ್ಲ ಮಾತೆಲ್ಲ ಆಗಿರ್ಬೋದು, ಇಲ್ಲ ಕೆಲಸದಲ್ಲಿ ಆಗಿರ್ಬೋದು. ಯಾಕಂದರೆ ಸುತ್ತಮುತ್ತ ಏನು ನಡೀತಿದೆ ಅನ್ನೋ ಒಂದು ಪರಿಜ್ಞಾನ ಇಲ್ಲದೆ ಇದ್ದಾಗ ನಮ್ಮ ಕೆಲಸಗಳಲ್ಲಿ ಆ ದುಷ್ಟಶಕ್ತಿಗಳಿಗೆ ಅವಕಾಶ ನಾವು ಮಾಡಿಕೊಡಲ್ಲ.
ಹೌದು.
ಯಾವಾಗ ನಾವು ಏಕಾಂತವಾಗಿರ್ತೀವೋ ಆವಾಗ, ಈಗ ಉದಾಹರಣೆಗೆ ನಮ್ಮ ಒಂದು ತ್ರೇತಾಯುಗ ಹಾಗೂ ದ್ವಾಪರ ಯುಗ ಇಲ್ಲಿ ತಗೊಂಡಾಗ ಈ ರಾಜರಾಗಿರ್ಬೋದು, ಈಗ ರಾವಣ ಆಗಿರ್ಬೋದು, ಅಥವಾ ಯಾವುದೇ ಒಂದು ರೀತಿಯ ರಾಜರು ತಗೊಂಡಾಗ ಅವರು ಧ್ಯಾನಕ್ಕೆ ಹೋಗ್ತಾಯಿದ್ರು. ಈ ಧ್ಯಾನಕ್ಕೆ ಹೋಗಿ ಧ್ಯಾನದಲ್ಲಿ ಕೂತ್ಕೊಂಡಾಗ ಏಕಾಗ್ರತೆಯಿಂದ ಭಗವಂತನ ಸ್ಮರಿಸ್ತಿದ್ರು. ಆವಾಗ ಎಷ್ಟು ಜನ ಬಂದು ತೊಂದರೆ ಕೊಡೋರು ಗೊತ್ತಾ? ಈ ಸಿನಿಮಾಗಳಲ್ಲಿ ನೋಡಿ, ಅವರಿಗೆ ಒಬ್ಬರು ದೇವತೆಗಳಾಗಿರ್ಬೋದು, ಇಲ್ಲ ದೇವಕಿನ್ನರಾಗಿರ್ಬೋದು, ಅವರಾಗಿರ್ಬೋದು, ಇವರಾಗಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಅದು ತಡೆ ಮಾಡ್ತಿದ್ರು. ಅವರ ಮನಸ್ಸು ಏಕಾಗ್ರತೆಗೆ ಚಿತ್ತವಾಗಿ ಒಂದೇ ಕಡೆ ಇರ್ತಿತ್ತು.
ಆವಾಗ ಏನಾಗ್ತದೆ, ಇಲ್ಲಿ ಏನು ಮಾಡಿದ್ರೂ ಗೊತ್ತಾಗ್ತಿರ್ಲಿಲ್ಲ. ಆವಾಗ ಅವರು ಯಶಸ್ವಿ ಆಗ್ತಾಯಿದ್ರು. ಯಾವಾಗ ಅವ್ರ ಮೈಂಡು ಡಿಸ್ಟರ್ಬ್ ಆಗುತ್ತಾ ಇದು ಆಟೋಮೆಟಿಕ್ ಹಿಡಿದಾಕೊಳ್ಳುತ್ತೆ. ಹಾಗೆ ಪ್ರತಿಯೊಂದು ಅಷ್ಟೇ, ಒಬ್ಬ ವ್ಯಕ್ತಿನ ನಾವು ಎಷ್ಟೇ ಚಟುವಟಿಕೆಗಳಿದ್ರು ಬರುತ್ತೆ, ಮೊದಲು ನಮ್ಗೆ ತೊಂದರೆ ಕೊಡೋದಕ್ಕೆ ಬರುತ್ತೆ. ನಾವು ಅದಕ್ಕೆ ಬಲಿಪಶು ಆಗ್ತೀವಿ ಇಲ್ವೇ ಅಂತ ಅದೇ ಡಿಸೈಡ್ ಮಾಡುತ್ತೆ. ನೀವು ಬಲಿಪಶು ಆಗ್ತಾರೆ ಅನ್ನಂಗಿದ್ರೆ ನಿಮ್ಮ ಬೆನ್ನಿಂದ ಬೇತಾಳ ಅಂತಾರ ಬರುತ್ತೆ. ನೀವು ಬಲಿಪಶು ಆಗಲ್ಲ ಅಂತ ಅದು ಗೊತ್ತಾದ ಮೇಲೆ ಅದು ತನ್ನ ಪಾಡಕ್ಕೆ ತಾನು ಹೊಂಟೋಗುತ್ತೆ. ಅದನ್ನು ನಮ್ಮಂಥವ್ರು ತಿಳಿದು ಅದಕ್ಕೆ ಸೂಕ್ತವಾದ ಕ್ರಮ ತಗೋಬೇಕು.
ಒಳ್ಳೆ ಮಾಹಿತಿ ತಿಳಿಸ್ಕೊಟ್ರಿ ಗುರುಗಳೇ, ಧನ್ಯವಾದಗಳು. ನೋಡಿದ್ರಲ್ಲ, ಈಗಿನ ಕಾಲದಲ್ಲಿ ಸಾಕಷ್ಟು ಜನ ಹಾಸ್ಪಿಟ್ಲಿಗೆ ಹೋದ್ರೂ ಕೂಡ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರೋದಿಲ್ಲ. ಅದರಲ್ಲೂ ಗಾಳಿ ಸೋಕಂತ ವಿಚಾರಗಳಿಗೆ ಎಲ್ಲೆಲ್ಲೋ ಹೋಗಿ ಏನೇನೋ ಸಮಸ್ಯೆ ಮಾಡ್ಕೊಳ್ಳೋದ್ಕಿಂತ ಈ ಕೆಳಗಿನ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ Mohandas Guruji ಅವರು ಅದಕ್ಕೆ ಒಂದಷ್ಟು ಪೂಜೆಗಳನ್ನ ಮಾಡ್ಕೊಡ್ತಾರೆ. ಈಗಾಗಲೇ ಸಾಕಷ್ಟು ಇದೇ ರೀತಿಯ ಸಮಸ್ಯೆಗಳಿಗೆ ಅವರು ಪರಿಹಾರವನ್ನ ನೀಡಿದ್ದಾರೆ. ಸ್ಮಶಾನಕ್ಕೆ ಹೋಗಿ ಕೂಡ ಪೂಜೆಯನ್ನ ಮಾಡಿ ಕೂಡ ಬಂದಿದ್ದಾರೆ. ಸೊ ನಿಮ್ಗೇನಾದ್ರು ಸಮಸ್ಯೆ ದೊಡ್ಡದಾಗಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಒಂದ್ಸಲ ಅವ್ರನ್ನ ಸಂಪರ್ಕ ಮಾಡಿದ್ರೆ ನಿಮ್ಗೂ ಕೂಡ ಪರಿಹಾರ ಸಿಗಬಹುದು.